ಐ ಎಗ್ರಿ ಅಂತ ಅವರ ಭಾಷಣದ ಹೇಳಿದ್ದಾರೆ ಸೊ ಸಂವಿಧಾನ ವಿರುದ್ಧ ಒಂದು ಕಾನೂನು ಮಾಡಿದರೆ ಈ ಸರ್ಕಾರ ಸಂವಿಧಾನ ವಿರೋಧಿ ಅಂತ ಹೇಳಿದೆ ಮತ್ತು ಇನ್ನೇನು ಹೇಳಕ್ಕೆ ಸಾಧ್ಯ ಇದು ಒಂದೇ ಅಲ್ಲ ಹಲವಾರು ಆಜ್ಞೆಗಳು ಇವತ್ತು ಸಂವಿಧಾನದ ವಿರುದ್ಧ ಇವರು ಕೆಲಸ ಮಾಡ್ತಾ ಇದ್ದಾರೆ ಸಂವಿಧಾನ ವಿರೋಧಿ ಸರ್ಕಾರ ಕರ್ನಾಟಕದಲ್ಲಿದೆ ಇಂಥ ಸರ್ಕಾರ ಮುಂದೆ ಆಳೋದಕ್ಕೆ ಯಾವುದೇ ನೈತಿಕ ಹಕ್ಕಲ್ಲ ಇಡೀ ಸರ್ಕಾರವೇ ರಾಜೀನಾಮೆ ಮನೆ ಎರಡನೇದಾಗಿ ಈಗಾಗಲೇ ಆಂಧ್ರ ಪ್ರದೇಶ ಮತ್ತು ವೆಸ್ಟ್ ಬೆಂಗಾಲು ಹಲವಾರು ರಾಜ್ಯಗಳ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ರಿಲಿಜಿಯಸ್ ರಿಸರ್ವೇಶನ್ ಅಂತ ಅದಾಗ್ದು ಕೂಡ ಇವರು ತರ್ತಾರೆ ಅಂದ್ರೆ ಅದು ಎಲ್ಲಿಲ್ಲದ ಅಲ್ಲಿ ತರ್ತಾ ಇದ್ದಾರೆ ಅಂದರೆ ಯಾವುದಾದ್ರೂ ನಂಗೆ ತೋರಿಸ್ಬಿಡ್ರಿ ನೀವು ಸಂವಿಧಾನದಲ್ಲಿ ಕಾಂಟ್ರಾಕ್ಟ್ ಕೊಡೋದ್ರಲ್ಲಿನ ರಿಸರ್ವೇಷನ್ ಇದೆ ಸುಮ್ಮನೆ ನನ್ನ ಪ್ರಕಾರ ಅದೇನು ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಇದೆ ಅದನ್ನೇ ರದ್ದುಗೊಳಿಸೋದು ಒಳ್ಳೆಯದು ಇವರು ಇಷ್ಟು ಸುಮಾರು ಮೂವತ್ತ್ ನಾಲ್ವತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟರೆ ಟ್ರಾನ್ಸ್ಪರೆನ್ಸಿಗೆ ಏನು ಬೇರೆ ಅದು ಹೋಗಲಿ ರಾಹುಲ್ ಗಾಂಧಿ ಯಾವಾಗಲೂ ಸಂವಿಧಾನವನ್ನು ಹಿಡ್ಕೊಂಡು ತೋರಿಸ್ತಾ ಇರ್ತೀವಿ ಇವತ್ತು ಅಂಬೇಡ್ಕರ್ ವಿಚಾರ ಏನು ಒಂದು ಧಾರ್ಮಿಕ ಮೀಸಲಾತಿ ಬಗ್ಗೆ ಏನಿದೆ ಅದರ ವಿರುದ್ಧ ಇವತ್ತು ಸರ್ಕಾರ ಅಲ್ಲಿ ಕ್ರಮ ಉಪ ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ ಹೀಗಾಗಿ ಸಂವಿಧಾನದ ವಿರೋಧ ಅಷ್ಟೇ ಅಲ್ಲ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಕ್ಕೂ ಕೂಡ ಈ ಸರ್ಕಾರ ವಿರೋಧವಿದೆ ಸ್ವತಂತ್ರ ಬಂದಾಗ ತಮ್ಮ ಕಾಂಗ್ರೆಸ್ ತಮ್ಮ ಆಡಳಿತದ ಸಲುವಾಗಿ ದೇಶ ವಿಭಜಿಸಿದರು ಶಾಬಾನು ಕೇಸ್ ಬಂದಾಗ ಕುರ್ಚಿ ಉಳಿಸ್ಕೊಳ್ಳಲು ಕಾನೂನನ್ನೇ ಬದಲಾವಣೆ ಮಾಡಿದರು ಈಗ ಸಂವಿಧಾನ ಬದಲಾವಣೆ ಮಾಡ್ತಾ ಇದ್ದಾರೆ ಇವ್ರಿಗೆ ಯಾವುದೇ ರೀತಿಯ ನೈತಿಕ ಹಾಕಿಲ್ಲ ಇನ್ಮೇಲೆ ರಾಹುಲ್ ಗಾಂಧಿ ಅವರು ಸಂವಿಧಾನವನ್ನು ಹಿಡ್ಕೊಳ್ಳುವಂತ ತೋರಿಸುವಂತ ಯಾವುದೇ ನೈತಿಕ ಅಧಿಕಾರ ಕೂಡ ಇಲ್ಲ ಈ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು ಈಗ ಹನಿ ಟ್ರಾಪ್ ವಿಚಾರ ಚರ್ಚೆ ಆಗ್ತದೆ ಚರ್ಚೆ ಸುಪ್ರೀಂ ಕೋರ್ಟ್ ತನಿಖೆ ನೋಡಿ ಹನಿ ಟ್ರಾಪ್ ವಿಚಾರದಲ್ಲಿ ಮತ್ತೆ ರಾಜಕಾರಣ ಪ್ರಾರಂಭ ಯಾವ ವಿಚಾರವನ್ನ ಕೋಆಪರೇಟಿವ್ ಮಿನಿಸ್ಟರ್ ರಾಜಣ್ಣ ಅವರು ಸದನದಲ್ಲಿ ಓಪನ್ ಆಗಿ ಹೇಳಿದ್ರು ತಮ್ದು ಅಷ್ಟೇ ಅಲ್ಲ ಸುಮಾರು ನಾಲ್ವತ್ತೆಂಟು ಜನರಕ್ಕಿಂತ ಹೆಚ್ಚಿದೆ ಅಂತ ಹೇಳಿದ್ರು ಒಂದು ಬಹಳ ಗಂಭೀರವಾದಂತ ವಿಚಾರ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು ಕೊಡ್ಲಿ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು ಅದು ಯಾವುದು ಕೂಡ ನಡೀತಾ ಇಲ್ಲ ಅಂದರೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಇದರಲ್ಲಿ ಮಧ್ಯಪ್ರವೇಶ ಮಾಡಿದೆ ಖರ್ಗೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಮೀಟಿಂಗಿನ ಫಲಶ್ರುತಿನೇ ಇದನ್ನು ಮುಚ್ಚಿ ಹಾಕೋ ಸಲುವಾಗಿ ಕಾಂಗ್ರೆಸ್ನ ಬುಡಕ್ಕೆ ಇದು ಬರ್ತಿದೆ ಅಂತ ಬಹಳ ಸ್ಪಷ್ಟವಾಗಿದೆ ಹೀಗಾಗಿ ನನಗನಿಸ್ತಾ ಇದೆ ಇವತ್ತಿನ ಸ್ಟೇಟ್ಮೆಂಟ್ ಅದು ಇದೆಲ್ಲ ನೋಡಿದಾಗ ಇವ್ರಿಗೆ ಆರ್ಥಿಕವಾಗಿ ಈ ರಾಜ್ಯವನ್ನು ಹಾಳು ಮಾಡಿದ್ದಾರೆ ಇವತ್ತು ನೈತಿಕವಾಗಿ ಕೂಡ ಹಾಳು ಮಾಡಿದ್ದಾರೆ ಈಗ ಸಂವಿಧಾನ ವಿರೋಧವಾಗಿ ಕೂಡ ಇವರು ನಡ್ಕೊಂಡಿದ್ದಾರೆ ಹೀಗಾಗಿ ಈ ಸರ್ಕಾರ ಒಂದು ಜನ ವಿರೋಧಿ ಸರ್ಕಾರ ಎಷ್ಟು ಬೇಗ ತೊಗೊಳ್ತದೋ ಅಷ್ಟು ಕರ್ನಾಟಕ